ಪರಿಮಳ ದ್ರವ್ಯಗಳ ಬಳಕೆ ನಮ್ಮ ದೇಶದಲ್ಲಿ ಪುರಾತನ ಕಾಲದಿಂದಲೂ ನಡೆಯುತ್ತಾ ಬಂದಿದೆ. ಆದರೆ ಇತ್ತೀಚೆಗೆ ರಾಸಾಯನಿಕಗಳನ್ನು ಬಳಸಿ ತಯಾರಿಸಿದ ಧೂಪ ಮತ್ತು ಊದಿನ ಕಡ್ಡಿಗಳು ಮಾರುಕಟ್ಟೆಯಲ್ಲಿ ಹೆಚ್ಚಾಗಿ ಲಭ್ಯವಾಗ್ತಿದೆ. ಇಂತಹ ಧೂಪ ಮತ್ತು ಊದಿನ ಕಡ್ಡಿಗಳಿಂದ ಏನೆಲ್ಲ ಸಮಸ್ಯೆಗಳು ಉಂಟಾಗುತ್ತವೆ ಎನ್ನುವ ವಿಚಾರವನ್ನು ಇಂದು ನೋಡೋಣ. ರಾಸಾಯನಿಕಯುಕ್ತ ಊದಿನ ಕಡ್ಡಿಗಳಲ್ಲಿ ಕೃತಕ ಪರಿಮಳ ದ್ರವ್ಯಗಳ ಬಳಕೆಯಾಗ್ತಿದೆ. Aldehyde, vanillin, phenyl ethyl alcohol ಹೀಗೆ ಹಲವು ರಾಸಾಯನಿಕಗಳ ಬಳಕೆಯಾಗ್ತಿದೆ. ಕಾರಣ, ಈ ಕಡ್ಡಿಗಳು ದೀರ್ಘಕಾಲ ಉರಿಯಬೇಕು ಹಾಗೂ ಅಧಿಕ ಸುವಾಸನೆಯನ್ನು ಸೂಸಬೇಕು ಎನ್ನುವಂಥದ್ದು. ಕೆಲವೊಂದು ಬತ್ತಿಗಳು ಐದರಿಂದ ಎಂಟು ಗಂಟೆಗಳವರೆಗೆ ಉರಿಯುತ್ತಲೇ ಇದ್ದು ದಿನವಿಡೀ ಪರಿಮಳ ಉಳಿಯುವಂತೆ ಮಾಡ್ತವೆ. ಈ ರೀತಿಯ ಬತ್ತಿಗಳಲ್ಲಿರುವ ರಾಸಾಯನಿಕಗಳು ಹಲವಾರು ರೀತಿಯ ಕಾಯಿಲೆಗಳನ್ನು ಹುಟ್ಟುಹಾಕ್ತವೆ. ಶುದ್ಧ ಗುಲಾಬಿ, ಶುದ್ಧ ತುಳಸಿ, ಶುದ್ಧ ಮಲ್ಲಿಗೆ ಎಂದೆಲ್ಲ ಪರಿಮಳ ಸೂಸುವ ಊದಿನ ಕಡ್ಡಿಗಳು ಮಾರುಕಟ್ಟೆಯಲ್ಲಿ ಲಭ್ಯವಿದೆ. ಆದರೆ ಇವುಗಳ ಪೈಕಿ ಹೆಚ್ಚಿನದ್ದು ರಾಸಾಯನಿಕವನ್ನು ಹೊಂದಿರುತ್ತೆ. ಮಾರುಕಟ್ಟೆಯಲ್ಲಿ ಮಲ್ಲಿಗೆ ಹೂವಿಗೆ ಐವತ್ತರಿಂದ ನೂರು ರೂಪಾಯಿ ಇರುವಾಗ ಈ ಹೂಗಳಿಂದ ತಯಾರಿಸಿದ ಶುದ್ಧವಾದ ಎಣ್ಣೆಗಳನ್ನು ಬಳಸಿ ಮಾಡಿದ ಊದಿನ ಕಡ್ಡಿಗಳ ಬೆಲೆ ಎಷ್ಟಿರಬೇಕು ನೀವೇ ಯೋಚಿಸಿ. ಈ ಕೃತಕ ಪರಿಮಳಗಳುಳ್ಳ ಊದಿನ ಕಡ್ಡಿಯನ್ನು ಬಳಸಿದಾಗ ಉಂಟಾಗುವ ದುಷ್ಪರಿಣಾಮಗಳು ನಿಧಾನವಾಗಿ ನಮ್ಮ ಜೀವನವನ್ನು ಹಾಳು ಮಾಡುತ್ತವೆ. ಪ್ರತಿನಿತ್ಯ ಸೀನು, ತಲೆಭಾರ, ಏಕಾಗ್ರತೆಯ ಕೊರತೆ, ನಿರುತ್ಸಾಹ, ದೃಷ್ಟಿದೋಷ, ಆಲಸ್ಯ, ಜೀರ್ಣ ಸಂಬಂಧಿ ಸಮಸ್ಯೆಗಳು, ಕಣ್ಣು ಉರಿ, ಮೂಗಿನಲ್ಲಿ ದುರ್ಮಾಂಸದ ಬೆಳವಣಿಗೆ ಹೀಗೆ ಹತ್ತು ಹಲವಾರು ಸಮಸ್ಯೆಗಳನ್ನು ಎದುರಿಸಬೇಕಾಗತ್ತೆ. ಇವೆಲ್ಲ ಸಮಸ್ಯೆಗಳು ನಮಗೆ ಬೇಡ ಅಂತಂದರೆ ಮನೆಯಲ್ಲಿಯೇ ಸುಲಭವಾಗಿ ಧೂಪವನ್ನು ತಯಾರಿಸಬಹುದು. ಪ್ರತಿಯೊಬ್ಬರ ಮನೆಯಲ್ಲಿ ತೆಂಗಿನಕಾಯಿ ಚಿಪ್ಪು ಇದ್ದೇ ಇರುತ್ತೆ. ಅದನ್ನು ಕರ್ಪೂರದಲ್ಲಿ ಹೊತ್ತಿಸಿ ಚೆನ್ನಾಗಿ ಕೆಂಡವಾಗಿಸಿ. ಅರಿಶಿಣ, ಒಣಗಿದ ಲಿಂಬೆ ಸಿಪ್ಪೆ, ಲಾವಂಚ, ಒಣಗಿದ ಮಜ್ಜಿಗೆ ಹುಲ್ಲು, ಒಣಗಿದ ತುಳಸಿ ಎಲೆ, ಸ್ವಲ್ಪ ದೇಸಿ ತುಪ್ಪ, ಒಣಗಿದ ಗುಲಾಬಿ ದಳಗಳನ್ನು ಒಟ್ಟಿಗೆ ಮಿಶ್ರಣ ಮಾಡಿ ಪುಡಿ ಮಾಡಿ. ಈ ಪುಡಿಯನ್ನು ಕೆಂಡಕ್ಕೆ ಹಾಕಿ. ಇದರಿಂದ ಬರುವ ಹೊಗೆಯು ಸೊಳ್ಳೆಗಳನ್ನು ಓಡಿಸುತ್ತೆ. ಮನೆಯ ವಾತಾವರಣದಲ್ಲಿ ಕ್ರಿಮಿಗಳ ಬೆಳವಣಿಗೆ ಆಗದಂತೆ ನೋಡಿಕೊಳ್ಳುತ್ತೆ. ಪ್ರಕೃತಿ ಸಹಜವಾದ ಪರಿಮಳವು ಏಕಾಗ್ರತೆಯನ್ನು ವೃದ್ಧಿಸುತ್ತೆ, ರೋಗ ನಿರೋಧಕ ಶಕ್ತಿಯನ್ನು ವೃದ್ಧಿಸುತ್ತೆ. ಯಾವುದೇ ರೀತಿಯ ಅಡ್ಡ ಪರಿಣಾಮಗಳು ಆಗೋದಿಲ್ಲ. ಮನಸ್ಸಿಗೆ ನೆಮ್ಮದಿ ತರುವುದರ ಜೊತೆಗೆ ಆಲಸ್ಯ ಮತ್ತು ಜಡತ್ವವನ್ನು ಹೋಗಲಾಡಿಸುತ್ತೆ. ಇದಲ್ಲದೆ ಗೋಮಯ, ಜಿಗಟ್, ಗುಗ್ಗುಳ ಹೀಗೆ ಹಲವಾರು ಪ್ರಕೃತಿ ಸಹಜವಾದ ಅಂಶಗಳನ್ನು ಬಳಸೋದು ಉತ್ತಮ.